ಸರ್ವೇ ಭವಂತು ಸುಖಿನಃ. ಇಂದು ಶ್ರೀ ಕ್ರೋಧಿನಾಮ ಸಂವತ್ಸರೆ ಉತ್ತರಾಯಣೆ ಶಿಶಿರ ಋತೌ ಫಾಲ್ಗುಣ ಮಾಸೆ ಶುಕ್ಲಪಕ್ಷೆ. ಇಂದು ಮಾರ್ಚ್ ನಾಲ್ಕನೇ ತಾರೀಖು ಪಂಚಮ್ಯಾಂ ಶುಭತಿಥೌ. ಇಂದು ಅಶ್ವಿನಿ ನಕ್ಷತ್ರ. ಇಂದು ನಾಲ್ಕನೇ ತಾರೀಖು ಮೇಷ, ಮಿಥುನ, ಕರ್ಕ, ತುಲಾ, ವೃಶ್ಚಿಕ ರಾಶಿಗಳಿಗೆ ಬಹಳನೇ ಶುಭ ಫಲ ಇದೆ. ಇದರ ಅರ್ಥ ಮೊದಲನೆಯದಾಗಿ ಇಷ್ಟಾರ್ಥ ಸಿದ್ಧಿ. ನೀವು ಸ್ವಲ್ಪ ದಿನಗಳ ಹಿಂದೆ ಕೇಳಿರಬಹುದು, ಒಂದು ತಿಂಗಳ ಹಿಂದೆ ಏನೋ ಒಂದು ಮನಸ್ಸಿನಲ್ಲಿ ಅಂದುಕೊಂಡು ಅದರ ಬಗ್ಗೆ ನೀವು ಈಗ ಕೆಲಸ ಮಾಡ್ತಾ ಇದ್ದರೆ ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಬೇಕಾದಂತಹ ರಿಸಲ್ಟ್ಸ್ ಅಥವಾ ಪರಿಣಾಮಗಳು ಈಗ ನಿಮಗೆ ಪ್ರಾಪ್ತಿಯಾಗುತ್ತೆ. ಆದ್ದರಿಂದ ಮೊದಲನೆಯದಾಗಿ ಕಾರ್ಯಕ್ಷೇತ್ರದಲ್ಲಿ ಯಶಸ್ಸು, ಪ್ರಮೋಷನ್ ಇತ್ಯಾದಿಗಳು ಕೂಡ ಅದರ ಬಗ್ಗೆ ಮಾತುಕತೆಗಳು ಕೂಡ ನಡೆಯಬಹುದು. ಸಣ್ಣದಾದಂತಹ ಒಂದು ಗೌರವ ಸಮಾರಂಭ ಅಥವಾ ಒಂದು ಅವಾರ್ಡ್ ಇತ್ಯಾದಿಗಳು ಪ್ರಾಪ್ತಿಯಾಗಬಹುದು. ಮಿಥುನ ರಾಶಿಯವರು ಇನ್ವೆಸ್ಟ್ಮೆಂಟ್ ಇತ್ಯಾದಿಗಳನ್ನು ಮಾಡ್ತಾ ಇದ್ರೆ ಅಥವಾ ಟ್ರೇಡಿಂಗ್ ಇತ್ಯಾದಿಗಳನ್ನು ಮಾಡ್ತಾ ಇದ್ರೆ ಇಂದು ಸ್ವಲ್ಪ ಪ್ರಾಫಿಟ್ ತೆಗೆದುಕೊಳ್ಳೋದಕ್ಕೆ ಒಳ್ಳೆಯ ದಿನ, ಬರೀ ಇಂದು ಮಾತ್ರ. ವೃಷಭ, ಕನ್ಯಾ, ಮಕರ ರಾಶಿಗಳಿಗೆ ಇಂದು ಸ್ವಲ್ಪ ಅಷ್ಟೊಂದು ಪ್ರತಿ ಅನುಕೂಲವಾಗಿಲ್ಲದಂತಹ ಫಲ ಇದೆ. ಅಂದರೆ ಮನಸ್ಸಿಗೆ ಬೇಸರ ಆಗೋದಿದೆ, ಮುಖ್ಯವಾದಂತಹ ಮಿತ್ರತ್ವಗಳಲ್ಲಿ ಅಥವಾ ದಾಂಪತ್ಯದಲ್ಲಿ ವಿರಸ ಆಗೋದಿದೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬಂದು ಮನಸ್ಸಿಗೆ ಅತೀ ಬೇಸರ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಎರಡು ದಿನಗಳ ಕಾಲ ನೀವು ಮೆಡಿಟೇಷನ್ ಮಾಡಿ, ಧ್ಯಾನ ಮಾಡಿ ನಿಮ್ಮ ಮನಸ್ಸನ್ನು ಬೇರೆ ಕಡೆ ಬದಲಾಯಿಸಿ ಬಿಡಬೇಕು. ಇರುವಂತಹ ವಿಷಯಗಳ ಬಗ್ಗೆನೇ ನೀವು ಹೆಚ್ಚು ಮಾತಾಡ್ತಾ ಹೋದರೆ ಅದರಿಂದ ಪ್ರಯೋಜನ ಆಗೋದಿಲ್ಲ, ಮತ್ತು ನಿಮಗೆ ಬೇಕಾದಂತಹ ಒಂದು ಪ್ರತಿಕ್ರಿಯೆಯನ್ನು ನಿಮ್ಮ ಪ್ರೀತಿ ಪಾತ್ರರು ಕೊಡೋದೂ ಇಲ್ಲ. ಆದ್ದರಿಂದ ಎರಡು ದಿನಗಳ ಕಾಲ ಮುಖ್ಯ ನಿರ್ಧಾರವನ್ನು ಯಾವುದನ್ನು ಮಾಡಬೇಡಿ. ಮತ್ತು ಮಕರ ರಾಶಿಯಲ್ಲಿರುವಂತಹ ರಿಯಲ್ ಎಸ್ಟೇಟ್ ಇತ್ಯಾದಿ ಉದ್ಯಮಗಳನ್ನು ಮಾಡ್ತಾ ಇರೋರು, ತೋಟಗಾರಿಕೆ, ಇರಿಗೇಷನ್ ಇತ್ಯಾದಿಗಳನ್ನು ಮಾಡ್ತಾ ಇರೋರು, ಇನ್ಫ್ರಾಸ್ಟ್ರಕ್ಚರ್ ಬಿಸ್ನೆಸ್, ಇವರುಗಳಿಗೆಲ್ಲರಿಗೂ ಬಿಸ್ನೆಸ್ಸಲ್ಲಿ ಇವತ್ತು ಮುಂದುವರಿಯುವಂತಹ ಸಾಧ್ಯತೆ ಇದೆ. ಆದರೆ ಹಣ ಕೈಗೆ ಬರೋದಿಲ್ಲ ಮತ್ತು ಕಾಂಟ್ರಾಕ್ಟಲ್ಲಿ ಸ್ವಲ್ಪ ತಲೆ ಬಿಸಿ ಆಗಬಹುದು. ವೃಷಭ, ಮಕರ ಹಾಗೂ ಕನ್ಯಾ ರಾಶಿಯವರಿಗೆ ಇಂದು ಸ್ವಲ್ಪ ಎಚ್ಚರಿಕೆಯ ದಿವಸವೇ ಇರುತ್ತೆ. ಸಿಂಹ, ಧನು, ಮೀನರಾಶಿಗಳಿಗೆ ಇಂದು ಸಾಧಾರಣ ಫಲ. ಅಂದರೆ ಹಿಂದೆ ಎರಡು ದಿನಗಳ ಹಿಂದಿಂದ ಏನು ಒಂದು ಸ್ಟೇಟಸ್ ಕೋ ಅಂತ ಹೇಳ್ತೀವಿ ನೋಡಿ, ಅದೇ ನಡೆದುಕೊಂಡು ಬರ್ತಾ ಇರುತ್ತೆ, ಹೆಚ್ಚೇನು ವ್ಯತ್ಯಾಸ ಆಗೋದಿಲ್ಲ. ಆದರೆ ಮನಸ್ಸಿಗೆ ನೆಮ್ಮದಿಯಂತೂ ಖಂಡಿತವಾಗ್ಲೂ ಬರುತ್ತೆ. ಆದರೆ ಇಂದಿನ ದಿನಗಳಲ್ಲಿ ನೀವು ದೊಡ್ಡವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋಬೇಕು. ಮನೆಯಲ್ಲಿ ದೊಡ್ಡವರು ಇದ್ದರೆ ನೀವು ಬಹಳ ಅದೃಷ್ಟವಂತರು ಅಂತ ತಿಳ್ಕೊಳ್ಳಿ. ಮನೆಯಲ್ಲಿ ದೊಡ್ಡವರನ್ನು ಆಚೆ ಹಾಕಬಾರದು, ಅಥವಾ ಅವರು ಸಿಕ್ಕೋದರಲ್ಲಿ ಹತ್ತಿರದಲ್ಲೇ ಇದ್ದಂತಹ ಡಿಸ್ಟೆನ್ಸಲ್ಲಿ ಇದ್ದರೆ ಹೋಗಿ ಅವರಿಗೆ ನಮಸ್ಕಾರ ಮಾಡಿ ಇಂದಿನ ದಿನ ವಿಶೇಷವಾಗಿ ಅವರ ಆಶೀರ್ವಾದವನ್ನು ಪಡೆಯಬೇಕು. ಭಾಗ್ಯೋದಯವಾಗುತ್ತೆ, ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗುತ್ತೆ, ದೊಡ್ಡವರ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ಇದರಿಂದ ನಿಮಗೆ ಅಡ್ವೆಂಚರ್ ಸ್ಪೋರ್ಟ್ಸ್ ಇತ್ಯಾದಿಗಳು, ಮಾತುಕತೆ, ಕಮ್ಯುನಿಕೇಷನ್, ಸೋಷಿಯಲ್ ಮೀಡಿಯಾ ಬಿಸ್ನೆಸ್ಸಲ್ಲಿರೋರು, ಜರ್ನಲಿಸಮ್ ಇರೋರು, ಇಂತಹ ಸಿಂಹ, ಧನು, ಮೀನರಾಶಿಯವರಿಗೆ ಇಂದು ಒಳ್ಳೆಯ ದಿನ, ಕಾರ್ಯಕ್ಷೇತ್ರದಲ್ಲಿ ಪ್ರಗತಿ. ನಾನು ನಾಳೆ ಪುನಃ ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭಮಸ್ತು.